ನಮಸ್ಕಾರ. ಸಸ್ಯಾಹಾರದಲ್ಲಿ ನೆಲಗಡಲೆ ಬಗ್ಗೆ ಅಥವಾ ಶೇಂಗಾದ ಬಗ್ಗೆ ನಾವೊಂದು ವಿಡಿಯೋ ಮಾಡಿದ್ವಿ ಹಿಂದೆ. ಆಗ ನಾನು ಒಬ್ಬ ವಿಜ್ಞಾನಿ ಬಗ್ಗೆ ಹಾಗೆ ಮೆನ್ಷನ್ ಮಾಡಿದ್ದೆ ಅವತ್ತು, ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅಂತ. ನೆಲಗಡಲೆ ವಿಷಯ ನೆಲೆಸ್ಕೊಳ್ಳೋದ್ರಲ್ಲಿ 4 ಜನ ಪ್ರಮುಖರು ಅಂತ ಅವತ್ತು ನಾವು ಮಾತಾಡಿದ್ವಿ. ಒಬ್ಬರು ಮಹಾತ್ಮ ಗಾಂಧಿ, ಏಕೆಂದರೆ ಗಾಂಧಿ ಪ್ರೋಟೀನ್ಗೋಸ್ಕರ ಸಸ್ಯ ಆಹಾರದಲ್ಲಿ ನೆಲಗಡಲೆ ಪಾತ್ರದ ಬಗ್ಗೆ ಸುಮಾರು ಎಕ್ಸ್ಪೆರಿಮೆಂಟ್ ಮಾಡಿದವರು. ಹಾಗೆ ಜಿಮ್ಮಿ ಕಾರ್ಟರ್ ಅಮೇರಿಕಾದ ಅಧ್ಯಕ್ಷರಾಗಿ ಆಗಿದ್ದವರು, ಅವರು ಒಬ್ಬ ಶೇಂಗಾ ಬೆಳೆಗಾರರಾಗಿದ್ದರು. ಶೇಂಗಾ ಮಾರುವ ಒಬ್ಬ ಹುಡುಗನಾಗಿದ್ದಂಥವರು ಅಮೇರಿಕಾದ ಅಧ್ಯಕ್ಷರಾದರು. ಆಮೇಲೆ ಫೋರ್ಡ್ ಕಾರ್ಗಳ ಹಿಂದಿನ ರೂವಾರಿ ಫೋರ್ಡ್ ಇದ್ದಾರಲ್ಲ, ಆ ಫೋರ್ಡ್ ಕೂಡ ನೆಲಗಡಲೆ ಅಥವಾ ಶೇಂಗಾದ ಆಯಿಲ್ ಅಥವಾ ಎಣ್ಣೆಯನ್ನು ಬಳಸಿ ನಾವು ಮೋಟಾರ್ಗಳನ್ನು ರನ್ ಮಾಡ್ಬೋದಾ ಅನ್ನೋ ಎಕ್ಸ್ಪೆರಿಮೆಂಟನ್ನು ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವ್ರ ಜೊತೆಯೆಲ್ಲ ಅವ್ರು ಮಾಡಿದರು. ಈ ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಶೇಂಗಾ ಬೆಳೆಯ ಬಗ್ಗೆ ಅತ್ಯಂತ ವಿಶಿಷ್ಟವಾದ ಕೆಲಸವನ್ನು ಮಾಡಿದವರು ನೂರಾರು ವರ್ಷಗಳ ಹಿಂದೆಯೇ. ಮತ್ತು ಅವರು ಇಡೀ ಕೃಷಿಗೆ ಭಾಳ ವಿಶೇಷವಾದ ಕೊಡುಗೆಯನ್ನು ಕೊಟ್ಟಂಥ ವಿಜ್ಞಾನಿ. ಜೊತೆಗೆ ಆತ ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರು ಅಮೇರಿಕಾದ ಗುಲಾಮ ಮನೆತನಕ್ಕೆ ಸೇರಿದ ಹುಡುಗನಾಗಿದ್ದರು. ಅವರ ತಾಯಿ ಸ್ಲೇವ್, ತಂದೆ ಯಾರು ಅಂತ ಗೊತ್ತಿಲ್ಲ. 1864ರಲ್ಲಿ ಮಿಸ್ಸೋರಿ ರಾಜ್ಯದಲ್ಲಿ ಜನಿಸಿದರು. ತಾಯಿಯನ್ನು ಬೇಗನೆ ಕಳೆದುಕೊಂಡರು. ಅವರ ಅದೃಷ್ಟವಶಾತ್ ಅಥವಾ ಅವರ ಒಂದು ಜಾಣತನಕ್ಕೋಸ್ಕರ, ಅವರ ಒಳ್ಳೆತನಕ್ಕೋಸ್ಕರ ಅವರ ಓನರ್, ಅಂದರೆ ಅವರ ತಾಯಿಯ ಏನು ಗುಲಾಮರಾಗಿದ್ದರು ಆಕೆಯ ಓನರ್, ಒಡೆಯರಾಗಿರ್ತಾರೆ, ಅವರಲ್ಲಿ ಅವರು ಕಾರವಾರ ಮನೆತನದವರು. ಹಾಗಾಗಿ ಕಾರವಾರನ ಹೆಸರು ಒಬ್ಬ ಅವರಿಗೆ ಸಹಾಯ ಮಾಡಿದಂತಹ ಒಡೆಯರಿಂದ ಬಂದಂಥ ಹೆಸರು. ಇವರು ಬರೀ ಜಾರ್ಜ್ ಅಂತ ಹೆಸರಿರುತ್ತೆ, ಹಾಗಾಗಿ ಅವ್ರಿಗೆ ಕಾರವಾರ ಅಂತ ಹೆಸರು ಸೇರಿಕೊಳ್ಳುತ್ತೆ. 1864ರಲ್ಲಿ ಹುಟ್ಟಿದಂಥ ಇವರು ಮೂಲತಃ ಒಬ್ಬ ಗುಲಾಮರ ಮನೆತನಕ್ಕೆ ಸೇರಿದವರಾಗಿದ್ದರಿಂದ ಅಷ್ಟೊತ್ತಿಗೆ ಇವರು ಹುಟ್ಟಿದ ಸಮಯಕ್ಕಾಗಲೇ ಗುಲಾಮ ಪದ್ಧತಿ ಅಲ್ಲಿ ಹೊರಟೋಗಿತ್ತು. ಆದರೂ ಕೂಡ ತುಂಬ ಸಂಕಷ್ಟದಲ್ಲಿದ್ದಂತಹ ಒಬ್ಬ ಆಫ್ರಿಕನ್ ಅಮೆರಿಕನ್. ಆಫ್ರಿಕನ್ ಅಮೆರಿಕನ್ ಅಂದರೆ ಆಫ್ರಿಕಾದಿಂದ ಜನಗಳನ್ನು ಕೆಲಸಕ್ಕೋಸ್ಕರ ಯುರೋಪಿಯನ್ನರು ಅಮೆರಿಕಕ್ಕೆ ಕರ್ಕೊಂಡು ಹೋಗಿ ಅವ್ರನ್ನೆಲ್ಲ ಗುಲಾಮರನ್ನಾಗಿ ಮಾಡ್ಕೊಂಡಿದ್ದರು. ಲಕ್ಷಾಂತರ ಜನಗಳನ್ನು ಗುಲಾಮರನ್ನಾಗಿ ಮಾಡ್ಕೊಂಡಿದ್ದರು. ಅವರೆಲ್ಲ ಗುಲಾಮರಾಗೇ ಇದ್ದರು. ಆ ಗುಲಾಮತನ ಹೊರಟು ಹೋದಾಗ ಆ ಸಂದರ್ಭದ ನಂತರದಲ್ಲಿ ಹುಟ್ಟಿದ ಒಬ್ಬ ಗುಲಾಮರಿಗೆ ಹುಟ್ಟಿದಂತಹ ಇವರು ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಒಬ್ಬ ವಿಶಿಷ್ಟ ವಿಜ್ಞಾನಿಯಾಗಿ ರೂಪುಗೊಂಡರು. ಹಾಗಾಗಿ 20ನೇ ಶತಮಾನದ ಅತ್ಯಂತ ಪ್ರಭಾವಶಾಲಿ ಆದಂಥ ಒಬ್ಬ black scientist George Washington Carver. ಹಾಗೆಯೇ ಕೃಷಿಗೆ ಅತ್ಯಂತ ಬಹಳ ಮಹತ್ತರವಾದ ಕಾರ್ಯಗಳನ್ನು ಇವತ್ತು ನಾವು ನಮ್ಮ ರಾಜ್ಯದ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ 1964ರಲ್ಲಿ ಮೊಟ್ಟ ಮೊದಲ ಕೃಷಿ ವಿಶ್ವವಿದ್ಯಾಲಯ ಆರಂಭವಾಯಿತು. ಕೃಷಿ ಕಾಲೇಜುಗಳು ಆರಂಭವಾಗಿದ್ದು 40ರ ದಶಕದ ನಂತರವೇ. ಅದಕ್ಕಿಂತ ಹಿಂದೆ ನಮ್ಮಲ್ಲಿ 1910ರ ದಶಕದ ಆಚೀಚೆಯಲ್ಲಿ ಕೃಷಿ ಶಾಲೆಗಳು ಅಂತ ಮಾತ್ರ ಇದ್ದದ್ದು. ಆ ಕಾಲಕ್ಕಾಗಲೇ ಅವರೇನು ಪ್ರಯೋಗಗಳನ್ನ ಮಾಡಿದ್ರು ಅವನ್ನೆಲ್ಲ ನಾವು 60ರ ದಶಕದ ನಂತರ ನಾವು ಮಾಡಿದ್ದೀವಿ. ಹೀಗೆ ಅವುಗಳು ಯಾವುವು ಅಂತ ಒಂದು ಕೊಡುಗೆ ಏನು ಅಂತ ಮಹತ್ತರವಾದ ಸಾಧನೆಯನ್ನು ಮಾಡಿದಂಥ ವಿಶಿಷ್ಟ ಪುರುಷ, ವಿಶಿಷ್ಟ ವಿಜ್ಞಾನಿ ಜಾರ್ಜ್ ವಾಷಿಂಗ್ಟನ್ ಅವ್ರ ಕಾರ್ವಾರ್ ಬಗ್ಗೆ ಕನ್ನಡಿಗರಿಗೆ, ಕರ್ನಾಟಕದ ಸಸ್ಯಯಾನದ ಆಸಕ್ತರಿಗೆ ತಿಳಿಸೋದಕ್ಕೋಸ್ಕರ ಇವತ್ತಿನ ವಿಡಿಯೋ. ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಮಿಸ್ಸೌರಿಯಲ್ಲಿ ಜನಿಸಿದರು ಅಂತ ಹೇಳಿದೆ. ಆನಂತರ ಅವರ ಒಡೆಯರ ಸಹಾಯದಿಂದ ಅವರು ಶಾಲೆಗೆ ಸೇರ್ತಾರೆ. ಶಾಲೆಗೆ ಸೇರಿದಾಗ ಒಬ್ಬ ಬ್ಲ್ಯಾಕ್ ವಿದ್ಯಾರ್ಥಿಯಾಗಿದ್ದರಿಂದ ಶಾಲೆಗೆ ಸೇರೋದು ಕೂಡ ಕಷ್ಟ ಆಗಿರುತ್ತೆ. ಕೊನೆಗೆ ಕಷ್ಟಪಟ್ಟು ಅವ್ರಿಗೆ ಒಂದು ಕೆಲವು ಯಾವುದೋ ಒಂದು ಕಾಲೇಜಿನಲ್ಲಿ ಒಬ್ಬನೇ ಒಬ್ಬ ಬ್ಲ್ಯಾಕ್ ವಿದ್ಯಾರ್ಥಿಯಾಗಿ ಅವಕಾಶ ಸಿಗುತ್ತೆ. ಅದು ಇವತ್ತು ಅಯೋವಾ ಸ್ಟೇಟ್ ವಿಶ್ವವಿದ್ಯಾಲಯ ಆಗಿದೆ. ಅಯೋವಾ ಸ್ಟೇಟ್ ಯೂನಿವರ್ಸಿಟಿನಲ್ಲಿ ಅಗ್ರಿಕಲ್ಚರ್ ಡಿಗ್ರಿಗೋಸ್ಕರ ಇವರು ಸೇರಿದಂಥ ಮೊಟ್ಟ ಮೊದಲ ಒಬ್ಬ ಬ್ಲ್ಯಾಕ್ ಅಂದರೆ ಒಬ್ಬ ಕಪ್ಪು ಹುಡುಗ. ಆ ಸಂದರ್ಭದಲ್ಲಿ 1994ರಲ್ಲಿ ಅವರು ಮೊದಲ ಕೃಷಿ ಪದವಿಯನ್ನು ಮುಗಿಸ್ತಾರೆ. ಆ ವೇಳೆಗೆ ಅದಕ್ಕಿಂತ ಮೊದಲೇ ಅವರು ಕೃಷಿಗೆ ಬರೋದಕ್ಕೆ ಕಾರಣ ಏನು ಅಂತಂದರೆ, ಅವರೊಬ್ಬ ಮೂಲತಃ ಒಬ್ಬ ಕಲಾವಿದರಾಗಿರ್ತಾರೆ, ಅಂದರೆ ಚಿತ್ರಕಾರರಾಗಿರ್ತಾರೆ. ಭಾಳ ಅದ್ಭುತವಾದ ಗಿಡಮರಗಳ ಚಿತ್ರಗಳನ್ನು ಬರೆಯೋದು ನೋಡಿ ಮತ್ತು ಗಿಡಮರಗಳಿಗೆ ವಿಶೇಷವಾದ ಒಲವಿರುತ್ತೆ. ಯಾಕದಕ್ಕೆ ಕಾರಣ ಏನು ಅಂತಂದರೆ, ಈ ಅಮೆರಿಕದ ಗುಲಾಮಿತನ ಅಥವಾ ಗುಲಾಮರನ್ನು ಉಳಿಸ್ಕೊಳ್ಬೇಕು ಅನ್ನೋ ಇದರಲ್ಲಿ ಹೋರಾಟದಲ್ಲಿ ಗೆಲುವು ಸಿಕ್ಕ ನಂತರ ಅಲ್ಲಿಯ ಗುಲಾಮರಾಗಿ ಉಳ್ಕೊಳ್ಳೋದಕ್ಕೆ ಹೊರಟೋದ ಮೇಲೆ ಆ ಆಫ್ರಿಕನ್ ಗುಲಾಮರುಗಳಿಗೆ, ಅಂದರೆ ಅಲ್ಲಿಂದ ಬಂದಂತಹ ಒಂದು ಸ್ಲೇವ್ಸ್ಗೆ ಜಾಗ ಕೊಡ್ತಾರೆ, ಎಲ್ಲರೂ ಬದುಕೊಳ್ಳಿ ಅಂತೇಳಿ. ಅಮೆರಿಕ ವಿಶಾಲವಾದಂಥ ದೇಶ ಆಗಿದ್ದರಿಂದ ಅವರು ಯಾವುದೇ ಒಂದು ಸರ್ಕಾರಿ ಜಾಗದಲ್ಲಿ ಭೂಮಿಯನ್ನು ಉಳುಮೆ ಮಾಡಿ ಕೃಷಿಯನ್ನು ನಡೆಸಿ ಬದುಕು ನಡೆಸೋದಕ್ಕೆ ಅವಕಾಶ ಕೊಡ್ತಾರೆ. ಅಂಥ ಒಂದು ಜಾಗದಲ್ಲಿ ಇವರು 17 ಎಕರೆಯನ್ನು ಒಬ್ಬರೇ ಕೈಯಲ್ಲೇ, ಅಂದರೆ ಯಾವುದೇ ಸಹಾಯ ಇಲ್ಲದೆ ತಾವೇ ಉಳುಮೆ ಮಾಡಿ ಮಾಡಿರ್ತಾರೆ. ಸೊ ಇಂಥದ್ದೆಲ್ಲ ಗಮನಿಸಿ ಅವರಿಗೆ ಒಂದು ಪ್ರೋತ್ಸಾಹಿಸಿದ ಒಂದು ಮನೆತನ ಅವರಿಗೆ ಅಯೋವಾ ವಿಶ್ವವಿದ್ಯಾಲಯದಲ್ಲಿ ಸೀಟ್ ಸಿಗೋ ಹಾಗಾಗುತ್ತೆ. ಅಯೋವಾ ವಿಶ್ವವಿದ್ಯಾಲಯದಲ್ಲಿ ಸೀಟ್ ಸಿಕ್ಕ ಮೇಲೆ ಕೃಷಿಯ ಪದವಿಯನ್ನು ಪಡೀತಾರೆ 1894ರಲ್ಲಿ. ಅಂದರೆ ಆ ವೇಳೆಗಾಗಲೇ ಅವರು ಡಿಗ್ರಿ ಪಡೆಯೋದಕ್ಕೆ ಅವರು ಕೊಟ್ಟಂಥ ಥೀಸಿಸ್ ನಿಬಂಧ ಎಂಥದ್ದು ಅಂತಂದರೆ, ಯಾವ ಟೈಟ್ಲಿತ್ತು ಅಂತಂದರೆ, ಪ್ಲ್ಯಾಂಟ್ಸ್ ಮಾಡಿಫೈಡ್ ಬೈ ಮ್ಯಾನ್ ಅಂತ. Plants as modified by man ಅಂದರೆ ಇದು 1890ರಲ್ಲೇ ಅವ್ರು ಕೊಟ್ಟು, ಅಂದರೆ ನಾವು ರೂಪಿಸಿದ ಗಿಡಮರಗಳು ಅನ್ನುವ ಅರ್ಥದ ಥೀಸಿಸ್ನ ಅವರು ಸುಮಾರು 1894ರಲ್ಲೇ ಕೊಟ್ಟಿರ್ತಾರೆ. ಅಂದರೆ ಅವರಿಗೆ ಇಂಥ ದೂರ, ಇವತ್ತು ನಮಗೆ ಮನುಷ್ಯನ ಇಡೀ ಜೀವನವನ್ನು ಬದಲಾಯಿಸಿದ, ಇಡೀ ಜೀವನವನ್ನು ರೂಪಿಸಿದ ಅನೇಕ ಗಿಡಮರಗಳು ಇವೆ. ಹಾಗೆ ನಾವು ಗಿಡಮರಗಳನ್ನು ಬದಲಾಯಿಸಿದ್ದೇವೆ. ಉದಾಹರಣೆಗೆ ಎಷ್ಟೋ ಹೈಬ್ರಿಡ್ಸ್ ಬಂದಿವೆ, ಜೆನೆಟಿಕಲಿ ಮಾಡಿಫೈಡ್ ಪ್ಲಾಂಟ್ಸ್ ಬಂದಿವೆ. ಸೊ ಇಂಥದ್ದೆಲ್ಲ ಒಂದು ದೂರದೃಷ್ಟಿ ಅವರಿಗಿತ್ತ ಅಂತ ಇತ್ತು ಅನ್ನೋದಕ್ಕೆ ಉದಾಹರಣೆ ಅಂತಂದರೆ, ಭಾಳ ಒಳ್ಳೆಯ ಉದಾಹರಣೆ ಅಂತಂದರೆ, ಅವರು 1994ರಲ್ಲೇ ಒಪ್ಪಿಸಿದಂಥ ಒಂದು ನಿಬಂಧ, ಥೀಸಿಸ್, ಅದು plants as modified by man ಅಂತ. ಆ ನಂತರ ಅವರು MSc ಮಾಡ್ತಾರೆ. ಮಾಸ್ಟರ್ ಪದವಿಯನ್ನು ಪಡೆದ ನಂತರ ಅವರಿಗೆ ಇನ್ನು ಹೆಚ್ಚಿನ ಅಧ್ಯಯನ ಮಾಡೋಕ್ಕೆ ಅವಕಾಶ ಆಗುತ್ತೆ. ಆ ಸಮಯದಲ್ಲಿ ಗಿಡಮರಗಳು ಭೂಮಿಯಿಂದ ಮತ್ತು ಭೂಮಿಗೆ ಹೇಗೆ ಸಂಬಂಧವನ್ನು ಉಂಟು ಮಾಡಬಲ್ಲವು, ಸಂಬಂಧವನ್ನು ಹೊಂದಿರ್ತವೆ ಮತ್ತು ಅದರಿಂದ ಹೇಗೆ ಲಾಭಗಳನ್ನು ಮಾಡ್ಬೋದು, ಮನುಕುಲ ಹೇಗೆ ಬೆನಿಫಿಟ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ತುಂಬ ನಿಷ್ಣಾತರಾಗಿ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡ್ತಾರೆ. ಅವರು ಮದುವೆನೂ ಆಗದೆ ಕೊನೆಯವರೆಗೂ ಹಾಗೇ ಇರ್ತಾರೆ. ಆ ಸಂದರ್ಭದಲ್ಲಿ ಬುಕರ್ ಟಿ ವಾಷಿಂಗ್ಟನ್ ಅಂತ ಒಬ್ಬ ಶಿಕ್ಷಣ ತಜ್ಞ ಮತ್ತು ಒಬ್ಬ ಬ್ಲ್ಯಾಕ್ ಮುಂದಾಳು, ಅಂದರೆ ಆಫ್ರಿಕನ್ ಅಮೆರಿಕನ್ ಗುಲಾಮಿ ಸಂತತಿಯಲ್ಲೇ ಬಂದಂಥ ಒಬ್ಬ ಹೀರೋ ಒಂದು ರೀತಿಯಲ್ಲಿ. ಇವತ್ತು ಅಮೆರಿಕಾದಲ್ಲಿ ಬುಕರ್ ವಾಷಿಂಗ್ಟನ್ ಒಬ್ಬ ಹೀರೋ, ನಮ್ಮಲ್ಲಿ ಗಾಂಧಿ ಇದ್ದ ಹಾಗೆ. ಇಡೀ ಅಮೆರಿಕದ ಆಫ್ರಿಕನ್ ಅಮೆರಿಕನ್ಸಿಗೆ ಸ್ವಾತಂತ್ರ್ಯ ಕೊಡಿಸುವ ಸಂದರ್ಭಕ್ಕಿಂತ ಹೆಚ್ಚಾಗಿ ಮುಂದೆ ಸ್ವಾತಂತ್ರ್ಯ ಬಂದ ನಂತರ ಅವರಿಗೆ ಶಿಕ್ಷಣವನ್ನು ಕೊಡುವ ಒಂದು ವಿಷಯ ಬಂದಾಗ ಶಿಕ್ಷಣವನ್ನು ಕೊಡಲೇಬೇಕು ಅನ್ನೋ ವಿಚಾರದಲ್ಲಿ ಬಹಳ ಪ್ರಮುಖವಾಗಿ ಪಾತ್ರವಹಿಸಿದವರು ಬುಕರ್ ಟಿ ವಾಷಿಂಗ್ಟನ್. ಅವ್ರ ಬಗ್ಗೆನೂ ನಾವು ಮುಂದೆ ಯಾವತ್ತಾರು ಹೇಳಬೇಕಾಗಿದೆ. ಆ ಬುಕರ್ ಟಿ ವಾಷಿಂಗ್ಟನ್ ಒಂದು ಶಾಲೆಯನ್ನು ಆರಂಭಿಸಿದರು. ಆ ಶಾಲೆಯ ಹೆಸರು ಟಸ್ಕಿಗಿ ಇನ್ಸ್ಟಿಟ್ಯೂಟ್ ಅಂತ. ಅದು ಇವತ್ತು ಟಸ್ಕಿಗಿ ವಿಶ್ವವಿದ್ಯಾಲಯ, ಟಸ್ಕಿಗಿ ಯೂನಿವರ್ಸಿಟಿ ಆಗಿದೆ. ಆ ಟಸ್ಕಿಗಿ ಯೂನಿವರ್ಸಿಟಿಗೆ ಇವರನ್ನು, ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರನ್ನು ಆಹ್ವಾನಿಸ್ತಾರೆ, ನೀವು ಇಲ್ಲಿ ಬಂದು ಕೃಷಿ ಶಾಲೆಯನ್ನು ಆರಂಭ ಮಾಡಿ. ಯಾಕೆ ಅಂತಂದರೆ ಆಫ್ರಿಕನ್ ಅಮೆರಿಕನ್ಸ್ಗೆ ಮುಖ್ಯವಾಗಿ ಕೃಷಿಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ, ಯಾಕೆಂದರೆ ಅವ್ರು ಬಂದಿದ್ದೇ ಕೃಷಿ ಕೆಲಸಗಳಿಗೆ ಮತ್ತು ಆ ಥರದ ಅಂದರೆ ಒಬ್ಬ ಸ್ಲೇವ್ ಆಗಿ ಏನೇನು ಕೆಲಸ ಮಾಡ್ಬೋದು, ಮನೆ ನೋಡ್ಕೋಬೋದು, ಕಾರ್ಮಿಕರ ಕೆಲಸ ಮಾಡ್ಬೋದು, ಕೃಷಿಯಲ್ಲಿ ಕೆಲಸ. ಹೆಚ್ಚಿನ ಆಫ್ರಿಕನ್ ಅಮೆರಿಕನ್ಸು ಕೃಷಿಯಲ್ಲಿ ತೊಡಗಿದ್ದರಿಂದ ಅವರಿಗೆ ಕೃಷಿ ಕಲಿಸೋದಕ್ಕೆ ಮತ್ತು ಕೃಷಿಗೆ ಸಂಬಂಧಿತವಾದಂಥ ಎಲ್ಲ ಕೈಗಾರಿಕಾ ಚಟುವಟಿಕೆಗಳನ್ನ ಕಲಿಸೋದಕ್ಕೆ ಅನುಕೂಲವಾಗುವಂಥ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಬೇಕು ಅಂತ ಹೇಳಿ ಆರಂಭಿಸಿದಂಥ ವಿಶ್ವವಿದ್ಯಾಲಯ ಆವಾಗ ಮೊಟ್ಟ ಮೊದಲು ಕಂಡದ್ದು ಟಸ್ಕಿಗಿ ಇನ್ಸ್ಟಿಟ್ಯೂಟ್ ಅಂತ ಒಂದು ಶಾಲೆಯಾಗಿತ್ತು. ನಂತರ ಅದು ಟಸ್ಕಿಗಿ, ಇವತ್ತು ಟಸ್ಕಿಗಿ ಯೂನಿವರ್ಸಿಟಿ ಅಮೆರಿಕದ ಅತ್ಯಂತ ಮುಖ್ಯವಾದಂಥ ಲ್ಯಾಂಡ್ ಗ್ರ್ಯಾಂಟ್ ವಿಶ್ವವಿದ್ಯಾಲಯದ ಪ್ರೈವೇಟ್ ಲ್ಯಾಂಡ್ ಗ್ರ್ಯಾಂಟ್ ವಿಶ್ವವಿದ್ಯಾಲಯಗಳಲ್ಲಿ ಇರುವೇ ಎರಡೇ ಎರಡು ಪ್ರೈವೇಟ್ ಲ್ಯಾಂಡ್ ಗ್ರ್ಯಾಂಟ್ ವಿಶ್ವವಿದ್ಯಾಲಯಗಳಿರೋದು. ಇನ್ನು ಉಳಿದವೆಲ್ಲ ಗೌರ್ಮೆಂಟ್ ಲ್ಯಾಂಡ್ ಗ್ರ್ಯಾಂಟ್ ವಿಶ್ವವಿದ್ಯಾಲಯಗಳು. ಟಸ್ಕಿಗಿ ಯೂನಿವರ್ಸಿಟಿ ಕೂಡ ಒಂದು. ಸಾವಿರಾರು ಎಕರೆ ಪ್ರದೇಶದಲ್ಲಿ ಟಸ್ಕಿಗಿ ಯೂನಿವರ್ಸಿಟಿ ಇದೆ. ಅಲ್ಲಿ ಇವರು 47 ವರ್ಷ ಸೇವೆಯನ್ನು ಮಾಡಿದರು. ಯುರೋಪಿಯನ್ನರ ಕೈಯಲ್ಲಿ ಸ್ಲೇವ್ ಆದಂಥ ಆಫ್ರಿಕನ್ ಅಮೆರಿಕನ್ಸ್ಗೆ ಅವರಿಗೆ ಸ್ವಾತಂತ್ರ್ಯ ಕೊಟ್ಟ ನಂತರ ಅವ್ರಿಗೆ ಬದುಕು ಬೇಕಲ್ಲ, ಆ ಬದುಕದಕ್ಕೆ ಕೊಡೋದಕ್ಕೆ ಕೃಷಿ ಬಹಳ ಸಹಾಯ ಮಾಡುತ್ತೆ ಅನ್ನುವ ಒಂದು ಕಾರಣದಿಂದ, ಏಕೆಂದರೆ ಅಂಥ ಒಂದು ಅವಕಾಶವನ್ನು ಕೂಡ ಅಮೆರಿಕ ಸರ್ಕಾರ ಕೊಡ್ತು. ನೀವು ಸರ್ಕಾರಿ ಭೂಮಿಯಲ್ಲಿ ಕೃಷಿ ಮಾಡೋಕ್ಕೆ ಅನುಕೂಲ ಆಗುತ್ತೋ ಅಂತ ಒಂದು ಕೃಷಿ ಮಾಡ್ಬೋದು ಅಂಥೇಳಿ. ಆ ಥರದಲ್ಲಿ ಒಂದು ಅವ್ರಿಗೊಂದು ಕೃಷಿ ಮಾಡೋದಕ್ಕೊಂದು ವೈಜ್ಞಾನಿಕವಾದ ಅಥವಾ ತಿಳುವಳಿಕೆಯನ್ನು ಕೊಡಬೇಕಲ್ಲ, ಆ ಕಾರಣಕ್ಕೋಸ್ಕರ ಟಸ್ಕಿಗಿ ಅನ್ನುವ ಒಂದು ಸಣ್ಣ ಪಟ್ಟಣ ಅಲಬಾಮಾ ರಾಜ್ಯದಲ್ಲಿದೆ. ಅಲಬಾಮಾ ರಾಜ್ಯ ಕೃಷಿಗೆ ಹೇಳಿ ಮಾಡಿಸಿದಂತಹ ಜಾಗ. ಅಂದರೆ ಇಡೀ ಅಮೇರಿಕಾದ ಉತ್ತರ ಅಮೇರಿಕಾದ ಖಂಡದಲ್ಲಿ ಹೆಚ್ಚು ಶೀತ ಪ್ರದೇಶ ಆಗಿದ್ದರೆ ಈ ಭಾಗ ಅಮೇರಿಕಾದ ದಕ್ಷಿಣ ಮತ್ತು ಪೂರ್ವಕ್ಕೆ ಬರೋದರಿಂದ ಇಲ್ಲಿ ಕೃಷಿಗೆ ಬಹಳ ಯೋಗ್ಯವಾದ ನೆಲ ಇರುತ್ತೆ. ಅಲ್ಲಿ ಒಂದು ಸಂಸ್ಥೆಯನ್ನು ಆರಂಭಿಸ್ತಾರೆ. 1896ರಲ್ಲಿ ಅವರನ್ನು ಇನ್ವೈಟ್ ಮಾಡ್ತಾರೆ ಟಸ್ಕಿಗಿ ಇನ್ಸ್ಟಿಟ್ಯೂಟ್ಗೆ. ಆ ಟಸ್ಕಿಗಿ ಇನ್ಸ್ಟಿಟ್ಯೂಟ್ ಇವತ್ತು ಒಂದು ಶ್ರೇಷ್ಠ ಟಸ್ಕಿಗಿ ವಿಶ್ವವಿದ್ಯಾಲಯವಾಗಿ ಬೆಳೆದಿದೆ. ಅಲ್ಲಿ ಹೊಲಿಗೆಯಿಂದ ಆರಂಭಿಸಿ, ಚಪ್ಪಲಿ ರಿಪೇರಿಯಿಂದ ಆರಂಭಿಸಿ ಕೃಷಿಯ ಮಹತ್ತರವಾದ ಚಟುವಟಿಕೆಗಳನ್ನೆಲ್ಲ ಒಳಗೊಳ್ಳುವಂತೆ ಬೆಳೆದು ಅದು ಎಷ್ಟರ ಮಟ್ಟಿಗೆ ಅಂಥ ಅಗಾಧವಾದ ವಿಶ್ವವಿದ್ಯಾಲಯವಾಗಿ ಬೆಳೀತು ಅಂತಂದರೆ 70ರ ದಶಕದಲ್ಲಿ ಅದರ ಉನ್ನತ ಸ್ಥಾನಕ್ಕೆ ಹೋಯ್ತು ಅಲ್ಲಿಂದನೇ. ಎಲ್ಲಿವರೆಗೂ ಅಂತಂದರೆ ಇವತ್ತು ಪೋಲಿಯೋಗೆ ಚಿಕಿತ್ಸೆ ನೀಡುವಂತಹ ಪೋಲಿಯೋ ವ್ಯಾಕ್ಸಿನನ್ನು ಡೆವಲಪ್ ಮಾಡುವ ಮತ್ತು ಅದರ ಒಂದು ಪಬ್ಲಿಕ್ಕಿಗೆ ಅಂದರೆ ಸಾರ್ವಜನಿಕವಾಗಿ ಒಳಗೊಳ್ಳುವಂತಹ ಸಂಶೋಧನೆಗಳಲ್ಲೂ ಕೂಡ ಟಸ್ಕಿಗಿ ವಿಶ್ವವಿದ್ಯಾಲಯ ಪಿಟ್ಸ್ಬರ್ಗ್ ವಿಶ್ವವಿದ್ಯಾಲಯದೊಂದಿಗೆ ಸಹಯೋಗವನ್ನು ಹೊಂದಿತ್ತು. ಅದರ ನಂತರ ಕ್ಯಾನ್ಸರ್ ರಿಸರ್ಚಲ್ಲೂ ಕೂಡ, ಕ್ಯಾನ್ಸರ್ ಸಂಶೋಧನೆಯಲ್ಲೂ ಕೂಡ ಹೀಲಾ ಸೆಲ್ಸ್ ಅಂತಿದೆ. ಹೆನ್ರಿಯಟಾ ಲ್ಯಾಕ್ ಅನ್ನುವ ಒಬ್ಬ ಮಹಿಳೆಯ ಕ್ಯಾನ್ಸರ್ ಸೆಲ್ಗಳು ಇವತ್ತಿಗೂ ಕೂಡ ಅಂದರೆ ಇಮ್ಮಾರ್ಟಲ್ ಸೆಲ್, ಅವು ಒಂಥರ ಅಮರತ್ವವನ್ನು ಹೊಂದಿರುವ ಜೀವಿಕೋಶಗಳು ಅಂತ ಕರೀತಾರೆ ಅವನು. ಆ ಜೀವಿಕೋಶಗಳನ್ನು ಹಂಚುವ, ಬೆಳೆಸುವ ಕಾರ್ಯದಲ್ಲೂ ಕೂಡ ಟಸ್ಕಿಗಿ ವಿಶ್ವವಿದ್ಯಾಲಯ ಕೈ ಜೋಡಿಸಿತ್ತು. ಇವತ್ತು ಕ್ಯಾನ್ಸರ್ಗೆ, ಪೋಲಿಯೋಗೆ ಮತ್ತು ಕ್ಯಾನ್ಸರ್ನ ಅನೇಕ ಬಗೆಯ ಚಿಕಿತ್ಸೆಗಳಿಗೆ ಏನಾದ್ರು ನೆರವಾಗಿದ್ದರೆ ಅಂಥ ಒಂದು ಮಹತ್ ಕಾರ್ಯವನ್ನು ಕೂಡ ಟಸ್ಕಿಗಿ ವಿಶ್ವವಿದ್ಯಾಲಯ ಮಾಡಿದೆ. ಜೊತೆಗೆ ಬಾಹ್ಯಾಕಾಶದಲ್ಲಿ ಆಲೂಗಡ್ಡೆಯನ್ನು ಬೆಳೆಯಬಹುದು ಅನ್ನುವ ಒಂದು ವಿಚಾರದಲ್ಲಿ ನಾಸಾ ನಡೆಸಿದ ಸಂಶೋಧನೆಯಲ್ಲೂ ಕೂಡ ಅದಕ್ಕೆ ಬೇಕಾದಂತಹ ವಿಚಾರಗಳನ್ನು, ಬೇಕಾದಂತಹ ಒಂದು ವೈಜ್ಞಾನಿಕ ಸಂಗತಿಗಳನ್ನು ರೂಪಿಸುವುದರಲ್ಲೂ ಕೂಡ ಟಸ್ಕಿಗಿ ವಿಶ್ವವಿದ್ಯಾಲಯ ಸೇರಿಕೊಂಡಿದೆ. ಇಂಥ ಒಂದು ಮಹತ್ತರ ಒಂದು ಆರಂಭದಲ್ಲಿ ಕೇವಲ ಹೊಲಿಗೆಯನ್ನೋ, ಚಪ್ಪಲಿ ರಿಪೇರಿಯನ್ನೋ ಅಥವಾ ಒಂದು ಸಣ್ಣ ಗಿಡ ಮರಗಳನ್ನು ಬೆಳೆಸೋದಕ್ಕೋ ಏನೋ ಒಂದು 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 ಪ್ರಾರಂಭಿಕ ಶಿಕ್ಷಣವನ್ನು ಕೊಡ್ತಕ್ಕಂಥ ಒಂದು ಸಂಸ್ಥೆಯಾಗಿ ಆರಂಭಗೊಂಡಂಥ ವಿಶ್ವವಿದ್ಯಾಲಯ ಇವತ್ತು ಕ್ಯಾನ್ಸರ್ ರಿಸರ್ಚ್ವರೆಗೂ, ಬಾಹ್ಯಾಕಾಶದ ಸಂಶೋಧನೆವರೆಗೂ ಬೆಳೆದಿದೆ ಅಂತಂದರೆ ಅದಕ್ಕೆ ಬೂಕರ್ ಟಿ. ವಾಷಿಂಗ್ಟನ್ ಅವರ ದೂರದೃಷ್ಟಿ ಕಾರಣ. ಮತ್ತು ಆ ಸಂಸ್ಥೆಯಲ್ಲಿ ಸುಮಾರು 47 ವರ್ಷ ಕೆಲಸ ಮಾಡಿದಂತಹ ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರ ಜೀವನ ಪೂರ್ತ ಅವರು ಸೇವೆ ಸಲ್ಲಿಸಿದ್ದ ಕಾರಣ. ಅವರು 47 ವರ್ಷಗಳ ಕಾಲ ಅದೇ ಸಂಸ್ಥೆಯಲ್ಲಿದ್ದರು. ಎಷ್ಟೋ ಕಷ್ಟಗಳನ್ನು ಅನುಭವಿಸಿದ್ರು. ಇಬ್ಬರೂ ಬ್ಲಾಕ್ ಸಮುದಾಯದವರಾಗಿದ್ದರಿಂದ ಇವರೊಬ್ಬ ವಿಜ್ಞಾನಿಯಾಗಿ ಇವರನ್ನು ನೇರವಾಗಿ ಒಂದು ಆಡಿಟೋರಿಯಮಲ್ಲಿ ಅಥವಾ ಅವ್ರ ಭಾಷಣಕ್ಕೆ ಬರುವ ಸಂದರ್ಭದಲ್ಲೂ ಕೂಡ ನೇರವಾಗಿ ಅವರನ್ನು ಒಂದು ಪೋಡಿಯಮಿಗೆ ಕರೆಯೋದಕ್ಕೇ ನೇರವಾಗಿ ಎಂಟ್ರ್ ಆಗೋವಾಗಿರಲಿಲ್ಲ. ಆ ಥರದಲ್ಲೂ ಕೂಡ ಅವರಿಗೆ ಅಡೆತಡೆಗಳಿದ್ದರೂ ಕೂಡ ಒಬ್ಬ ಬ್ಲ್ಯಾಕ್ ಆಗಿ, ಒಬ್ಬ ಕಪ್ಪು ಸಮುದಾಯದವರಾಗಿ ಅನುಭವಿಸಿದ ಎಲ್ಲ ಅನುಭವಗಳನ್ನು, ಎಲ್ಲ ಒಂದು ಕೆಟ್ಟ ಅನುಭವಗಳನ್ನು ಅನುಭವಿಸಿ ಒಬ್ಬ ಶ್ರೇಷ್ಠ ವಿಜ್ಞಾನಿಯಾಗಿ ಬೆಳೆದರು. 20ನೇ ಶತಮಾನದ ಅತ್ಯಂತ ಪ್ರಭಾವಶಾಲಿ ವಿಜ್ಞಾನಿಗಳಲ್ಲಿ ಒಬ್ಬರು, ಆ ವಿಜ್ಞಾನಿಗಳಲ್ಲಿ ಶ್ರೇಷ್ಠರು ಅಂತಲೇ ಹೇಳ್ಬೋದು ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರು. ಹಾಗೆಯೇ ಬೂಕರ್ ವಾಷಿಂಗ್ಟನ್ ಅದನ್ನು ಆರಂಭಿಸಿದವರು, ಟಸ್ಕೀಗಿ ವಿಶ್ವವಿದ್ಯಾಲಯ ಆರಂಭಿಸಿದವರು ಎಷ್ಟು ಯಾವ ಮಟ್ಟಕ್ಕೆ ಎತ್ತರಕ್ಕೆ ಬೆಳೆದರು ಅಂತ ಹೇಳಿದರೆ, ಅವರು ಅಮೇರಿಕಾದ ರಾಷ್ಟ್ರಾಧ್ಯಕ್ಷರ ಜೊತೆಯಲ್ಲಿ ಕುಳಿತು ಊಟ ಮಾಡುವ ಅವಕಾಶವನ್ನು ಕೂಡ ಗಳಿಸಿದ ಮೊಟ್ಟ ಮೊದಲ ಒಬ್ಬ ಕಪ್ಪು ಸಮುದಾಯದ ವ್ಯಕ್ತಿ. ಸೊ ಹೀಗೆ ಒಂದು ವಿಶ್ವವಿದ್ಯಾಲಯವನ್ನು ಒಂದು ನಿಕೃಷ್ಟ ಸಮುದಾಯಕ್ಕೆ ಕಟ್ಟಿ ಬೆಳೆಸಿದ ಮಹತ್ವವಾದಂಥ ವಿಶ್ವವಿದ್ಯಾಲಯ ಟಸ್ಕಿಗಿ ವಿಶ್ವವಿದ್ಯಾಲಯ. ಈ ಟಸ್ಕಿಗಿ ವಿಶ್ವವಿದ್ಯಾಲಯದಲ್ಲಿ ಜಾರ್ಜ್ ವಾಷಿಂಗ್ಟನ್ನವರು ಎಂತೆಂಥ ಪ್ರಯೋಗಗಳು ಮಾಡಿದರು ಅಂತಂದರೆ, ಅಲಬಾಮಾ ವಿಶ್ವವಿದ್ಯಾಲಯ ಅಥವಾ ಅಲಬಾಮಾ ರಾಜ್ಯವೇ ಕೃಷಿಗೆ ಹೇಳಿ ಮಾಡಿಸಿದಂಥ ಜಾಗ ಆಗಿದ್ದರಿಂದ ಆ ಕಾಲದಲ್ಲಿ ಯುರೋಪಿಯನ್ನರ ಕೃಷಿಯನ್ನು ಆರಂಭಿಸಿದ ಸಂದರ್ಭದಲ್ಲಿ ಹೆಚ್ಚು ಹೆಚ್ಚು ಕಾಟನ್, ಹತ್ತಿಯನ್ನು ಬೆಳೆದು ಲಾಭ ಗಳಿಸ್ತಾಯಿದ್ರು. ಕಂಟಿನ್ಯೂಯಸ್ ಆಗಿ ಪ್ರತಿ ವರ್ಷ ಹತ್ತಿಯನ್ನು ಬೆಳೆಯೋದ್ರ ಮೂಲಕ ಆ ನೆಲ ಹಾಳಾಗ್ತಾ ಇತ್ತು, ಕೀಟಗಳ ಬಾಧೆಗಳಿಗೆ ಒಳಗಾಗ್ತಾ ಇತ್ತು. ಹಾಗಾಗಿ ಕೃಷಿ ಬೆಳೆಗಳನ್ನು ಬದಲಾಯಿಸೋದ್ರ ಮೂಲಕ ಜನಗಳಿಗೆ ಅನುಕೂಲ ಆಗಬೇಕು ಅಂಥೇಳಿ ನೆಲಗಡಲೆ ಮತ್ತು ಪೊಟ್ಯಾಟೊ, ಆಲೂಗಡ್ಡೆ ಅವುಗಳನ್ನು ಬೆಳೆಯೋದ್ರ ಬಗ್ಗೆ, ಅವುಗಳನ್ನು ಪರ್ಯಾಯವಾಗಿ ಬೆಳೆದು ಲಾಭ ಗಳಿಸೋದ್ರ ಬಗ್ಗೆ ಶಿಕ್ಷಣವನ್ನು ಕೊಟ್ಟರು, ಅದ್ರ ಬಗ್ಗೆ ಸಂಶೋಧನೆಗಳನ್ನು ಮಾಡಿದರು. ಅವೆಲ್ಲವನ್ನು ನಿರ್ವಹಿಸಿದ್ದು ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್. ಅಷ್ಟೇ ಅಲ್ಲದೆ ನೆಲಗಡಲೆಯಲ್ಲಿ ಸುಮಾರು ಉತ್ಪನ್ನಗಳನ್ನು ಮಾಡಿದರು. ಒಟ್ಟು ಅವರು ನೆಲಗಡಲೆ ಮತ್ತು ಪೊಟ್ಯಾಟೊ ಅಥವಾ ಆಲೂಗಡ್ಡೆ ಮತ್ತು ಇತರ ಕೆಲವೇ ಬೇರೆ ಬೇರೆ ಪ್ಲ್ಯಾಂಟ್ ಬೇಸ್ಡ್ ಪ್ರಾಡಕ್ಟ್ಗಳನ್ನು ಸುಮಾರು 300 ಪೇಟೆಂಟ್ಗಳನ್ನು ಅವರು ಪಡ್ಕೊಂಡಿದ್ದರು. ಅವರು ಮದುವೆ ಆಗದೆ ಇಡೀ ಎಲ್ಲ ತಮ್ಮೆಲ್ಲ ಸೇವೆ ಲಾಭಗಳನ್ನೆಲ್ಲವನ್ನೂ ಕೂಡ ವಿಶ್ವವಿದ್ಯಾಲಯಕ್ಕೆ ಕೊಡ್ತಾಯಿದ್ರು. ಅಷ್ಟಲ್ಲದೆ ಆ ಕಾಲದಲ್ಲೇ ಒಂದು ಸಂಚಾರಿ ಸ್ಕೂಲ್ ಅಂದರೆ ಮೊಬೈಲ್ ಸ್ಕೂಲ್ ಅನ್ನು ಆರಂಭಿಸಿದ ಕೀರ್ತಿ ಜಾರ್ಜ್ ವಾಷಿಂಗ್ಟನ್ ಮತ್ತು ಬುಕರ್ ವಾಷಿಂಗ್ಟನ್ ಅವರಿಗೆ ಸೇರುತ್ತೆ. ಹಾಗಾಗಿ ಮೊಟ್ಟ ಮೊದಲ ಒಂದು ರೀತಿಯಲ್ಲಿ ಮೊಟ್ಟ ಮೊದಲ ಪ್ರಾಯೋಗಿಕ ಪ್ರವಾಸಿ ಶಾಲೆ, ಕೃಷಿಯನ್ನು ಕಲಿಸ್ತಕ್ಕಂಥ ಪ್ರವಾಸಿ ಶಾಲೆಯನ್ನು ಆರಂಭಿಸಿದ್ದು ಟಸ್ಕಿಗಿ ವಿಶ್ವವಿದ್ಯಾಲಯ. ಅದರ ಒಂದು ವ್ಯಾನ್ ಕೂಡ ಇವತ್ತು ವಿಶ್ವವಿದ್ಯಾಲಯದಲ್ಲಿ ಇವತ್ತಿಗೂ ಕೂಡ ಇದೆ. ಹಾಗಾಗಿ ಇವತ್ತು ಟಸ್ಕಿಗಿ ವಿಶ್ವವಿದ್ಯಾಲಯದಲ್ಲಿ ಒಂದು ನ್ಯಾಷನಲ್ ಮಾನ್ಯುಮೆಂಟ್ ಆಗಿ ಜಾರ್ಜ್ ವಾಷಿಂಗ್ಟನ್ ಅವರ ಹೆಸರಿನಲ್ಲಿ ಒಂದು ರಾಷ್ಟ್ರೀಯ ಸ್ಮಾರಕವಾಗಿ ರೂಪುಗೊಂಡಿದೆ. ಮತ್ತು ಕುತೂಹಲ ಮತ್ತು ಆಸಕ್ತಿಯ ಮತ್ತು ಸಂತೋಷದ ಸಂಗತಿ ಏನು ಅಂದರೆ, ವಾಷಿಂಗ್ಟನ್ ಕಾರ್ವಾರ್ ಅವರು ಆರಂಭಿಸಿದ ಕ್ರಿಯೆಗಳನ್ನೆಲ್ಲ ಮುಂದುವರಿಸಲಿಕ್ಕೆ ಇವತ್ತಿಗೂ ಅಲ್ಲಿ ಒಬ್ಬ ಕನ್ನಡದ ವಿಜ್ಞಾನಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಆರಂಭಿಕ ಕೆಲಸಗಳಿಗೆ ನೆರವಾಗುವಂತಹ ಇವತ್ತು ವಿಶ್ವವಿದ್ಯಾಲಯದ ಕೃಷಿ ಮತ್ತು ವೈಜ್ಞಾನಿಕ ಇತರೆ ಜೀವಿ ವಿಜ್ಞಾನದ ಸಂಬಂಧಿಸಿದ ಕ್ರಿಯೆಗಳನ್ನೆಲ್ಲ, ಕಾರ್ಯಗಳನ್ನೆಲ್ಲ, ಸಂಶೋಧನೆಗಳನ್ನೆಲ್ಲ ನಡೆಸ್ತಕ್ಕಂಥವ್ರು ಡಾಕ್ಟರ್ ಪ್ರೊಫೆಸರ್ ಪ್ರಕಾಶ್ ಅಂಥೇಳಿ. ಅವರು doctor professor Prakash, professor CS Prakash ಅವರು ಮೂಲತಃ ಚನ್ನಪಟ್ಟಣದವರು. ಅವರ ತಾತ ಚನ್ನಪಟ್ಟಣದ ಅವರು ಬಂದು ಬೆಂಗಳೂರಿನಲ್ಲಿ ಸೆಟ್ಲಾಗಿದ್ದರು. CS Prakash ಅನ್ನೋದು ಭಾಳ ದೊಡ್ಡ ಹೆಸರು. ಇವತ್ತು ಟಸ್ಕೀಗಿ ವಿಶ್ವವಿದ್ಯಾಲಯದಲ್ಲಿ ಡೀನ್ ಆಗಿದ್ದಾರೆ. ಒಬ್ಬ ಕನ್ನಡಿಗರು ಆ ಕೆಲಸವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಆ ವಿಶ್ವವಿದ್ಯಾಲಯದಲ್ಲಿ ಅವರು 30 ವರ್ಷಗಳಿಗೆ ಹೆಚ್ಚು ಕಾಲ ಅದೇ ವಿಶ್ವವಿದ್ಯಾಲಯದಲ್ಲಿ ಅವರಿದ್ದಾರೆ ಇವತ್ತು. ಹೀಗಾಗಿ ಈ ಥರದ ಒಂದು ಕಥೆಯನ್ನು ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರು ಕಟ್ಟಿಕೊಟ್ಟಿದ್ದಾರೆ. ಅಂದರೆ ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರು ಮೂಲತಃ ಒಬ್ಬ ಕೃಷಿ ವಿದ್ಯಾರ್ಥಿಯಾಗಿ, ಕೃಷಿ ವಿಜ್ಞಾನಿಯಾಗಿ, ಭೂಮಿ ಮತ್ತು ಪರ್ಯಾಯ ಬೆಳೆಗಳು ಮತ್ತು ಭೂಮಿಯಿಂದ ಬೆಳೆದಂಥ ಬೆಳೆಗಳಿಂದ ಬೇರೆ ಬೇರೆ ಉತ್ಪನ್ನಗಳನ್ನ ಮಾಡೋದು, ಆ ಮೂಲಕ ರೈತರಿಗೆ ಹೆಚ್ಚು ಲಾಭಗಳನ್ನು ಗಳಿಸ್ಕೊಡೋದು ಮತ್ತು ರೈತರಿಗೆ ಕಲಿಯೋದಕ್ಕೆ ಅನುಕೂಲವಾಗಬೇಕು ಅಂಥೇಳಿ ಆ ಕಾಲದಲ್ಲೇ 40ರ ದಶಕದ ಒಳಗೇ ಒಂದು ಸಂಚಾರಿ ಶಾಲೆಗಳನ್ನು ಆರಂಭಿಸಿದ್ದು, ಮತ್ತು ನಿಕೃಷ್ಟ ಸಮುದಾಯಕ್ಕೆ ಶಿಕ್ಷಣವನ್ನು ಕೊಡುವಂಥ ಕೆಲಸ ಮಾಡಿದ್ದು, ಎಲ್ಲರನ್ನೂ ತಮ್ಮ ಮಕ್ಕಳಂತಲೇ ಕರಿತಾ ಇದ್ರಂತೆ, ಹಲೋ my ಸನ್ ಅಂತ ಮಾತಾಡಿಸ್ತಾ ಇದ್ರಂತೆ. ಈ ಥರದಲ್ಲಿ ಹೀಗೆ ಒಂದು ಅತ್ಯಂತ ಮಾನವೀಯ ಒಂದು ವೈಜ್ಞಾನಿಕ ಶಿಕ್ಷಣವನ್ನು, ವೈಜ್ಞಾನಿಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂತಹ ಕೀರ್ತಿಯಲ್ಲಿ ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರು ದೊಡ್ಡ ಹೆಸರು. ಕೃಷಿ ವಿಜ್ಞಾನಕ್ಕೆ ಇವತ್ತು ನೆಲಗಡಲೆಯನ್ನು ನೆಲೆಸ್ಕೊಳ್ಳುವ, ನೆಲಗಡಲೆ ಅಂದ ತಕ್ಷಣ, ಶೇಂಗಾ ಅಂದ ತಕ್ಷಣ 4 ಜನ ನೆನೆಸ್ಕೊಳ್ಳೇಬೇಕು. ಅದರಲ್ಲೊಬ್ಬರು ಮಹಾತ್ಮ ಗಾಂಧಿ ನಮ್ಮ ಭಾರತೀಯರಾದರೆ, ಇನ್ನು 3 ಜನ ಅಮೆರಿಕದವರು, ಆದರೆ ಫೋರ್ಡ್, ಜಿಮ್ಮಿ ಕಾರ್ಟರ್ ಮತ್ತು ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್. ಹೀಗೆ ಇಂಥ ಒಂದು ವಿಶಿಷ್ಟವಾದ ಜೀವನವನ್ನು ತಾವು ಯಾವ ತಮಗಂತೇನು ಮಾಡಿಕೊಳ್ಳದೆ, ಅಂದರೆ ಅವರು ಮದುವೆನೇ ಆಗಿರಲಿಲ್ಲ, ಅವ್ರದ್ದೇ ಆದ ಸಂಸಾರ, ಅವ್ರದ್ದೇ ಆದ ಮನೆತನ, ಅವ್ರದ್ದೇ ಆದ ಕುಟುಂಬ ಏನೂ ಇಲ್ಲದೆ ಎಲ್ಲವನ್ನೂ ವಿಶ್ವವಿದ್ಯಾಲಯಕ್ಕೆ ಮಾಡಿ ಹೋದಂತಹ ವಿಜ್ಞಾನಿ, ವಿಶಿಷ್ಟವಾದ 20ನೇ ಶತಮಾನದ ಅತ್ಯಂತ ಪ್ರಭಾವಶಾಲಿಯಾದಂಥ ಒಬ್ಬ ಕಪ್ಪು ಸಮುದಾಯದ ವಿಜ್ಞಾನಿ ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್. ಅವ್ರಿಗೆ ಅನೇಕ ಅಡೆತಡೆಗಳಿದ್ದವು. ಎಲ್ಲಿ ಕೆಲವು ಕಡೆ ಕೂತ್ಕೊಳ್ಳೋದಕ್ಕೆ ಬಿಡ್ತಾ ಇರಲಿಲ್ಲ, ಕೆಲವು ಕಡೆ ಎಂಟ್ರಾಗಕ್ಕೆ ಬಿಡ್ತಾ ಇರಲಿಲ್ಲ. ಈ ಥರದ್ದೆಲ್ಲದನ್ನೂ ನಿಭಾಯಿಸಿ ಎಲ್ಲದನ್ನು ಸಹಿಸಿಕೊಂಡು ಸಮುದಾಯಕ್ಕೆ ಒಳ್ಳೇದು ಮಾಡಬೇಕು ಅಂತ ಮಾಡಿದಂಥ ಕೀರ್ತಿಯಲ್ಲಿ ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವ್ರದ್ದು ಅತಿ ದೊಡ್ಡ ಹೆಸರು. ಕೃಷಿ ವಿಜ್ಞಾನಿಗಳು, ಕೃಷಿ ವಿದ್ಯಾರ್ಥಿಗಳು, ಕೃಷಿಕರು ಅವರನ್ನು ನೆನಪಿಸಲೇಬೇಕಾದಂಥದ್ದು. ಅಂತಹ ಒಬ್ಬ ಮಹತ್ತರವಾದಂಥ ವಿಜ್ಞಾನಿಯಾಗಿದ್ದಂಥವರು ಜಾರ್ಜ್ ವಾಷಿಂಗ್ಟನ್ ಕಾರ್ವಾರ್ ಅವರು 1943ರ ಜನವರಿ 5ರಂದು ತೀರ್ಕೊಂಡರು. ಅವರನ್ನು ವಿಶ್ವವಿದ್ಯಾಲಯದ ಬಹಳ ಆರಂಭಿಸಿದ ಜಾರ್ಜ್ ಬುಕರ್ ಟಿ ವಾಷಿಂಗ್ಟನ್ ಅವರ ಸಂಸ್ಕಾರ ಮಾಡಿದ ಜಾಗದ ಪಕ್ಕದಲ್ಲೇ ಇವರನ್ನು ಕೂಡ ಸಮಾಧಿ ಮಾಡಲಾಗಿದೆ, ವಿಶ್ವವಿದ್ಯಾಲಯದ ಆವರಣದಲ್ಲೇ ಇದು ಮಾಡಿದೆ. ಹೀಗೆ ಒಂದು ವಿಶ್ವವಿದ್ಯಾಲಯವನ್ನು ಒಂದು ನಿಕೃಷ್ಟವಾದ ಸಮುದಾಯಕ್ಕೆ ಕಟ್ಟಿ ಬೆಳೆಸಿದ, ಮತ್ತು ಅದು ಸಾಲದ್ದಕ್ಕೆ ಇವತ್ತು ಆ ವಿಶ್ವವಿದ್ಯಾಲಯಕ್ಕೆ ಮಾಡಿದ ಕೆಲಸದಿಂದನೇ ಇಡೀ ವಿಶ್ವಾದ್ಯಂತ ಎಲ್ಲ ಜನ ಕ್ಯಾನ್ಸರ್ ರೋಗಕ್ಕೆ ಕೆಲಸ ಮಾಡಿದ್ದಾರೆ, ಪೋಲಿಯೋ ರೋಗಕ್ಕೆ ಕೆಲಸ ಮಾಡಿದ್ದಾರೆ, ಕೃಷಿ ಕೆಲಸ ಮಾಡಿದ್ದಾರೆ, ಇಂಥ ದೊಡ್ಡ ಮಹತ್ತರ ವಿಶ್ವವಿದ್ಯಾಲಯವಾಗಿ ಬೆಳೆದಂಥ ಟಸ್ಕಿಗಿ ವಿಶ್ವವಿದ್ಯಾಲಯ ಅವರ ಕಾರಣದಿಂದ ಬೆಳೀತು. ಮತ್ತು ಈಗ ಅಲ್ಲಿ ಡೀನ್ ಆಗಿರೋರು ಕೂಡ ನಮ್ಮ ಕನ್ನಡಿಗರೇ ಅಂತ ಹೇಳ್ತಕ್ಕಂಥದ್ದು ಅತ್ಯಂತ ಹೆಮ್ಮೆಯ ವಿಷಯ ಅಂತ ಹೇಳ್ತಾ ವಿರಮಿಸ್ತೇನೆ. ನಮಸ್ಕಾರ.